ನನ್ನ ಮುಖದ ಚರ್ಮ ಒಣಗಿದಂತೆ ಕಾಣ್ತಿದೆ, ಮುಖದ ಮೇಲೆ ಸಣ್ಣ ಸಣ್ಣ ಗಂಟುಗಳು ಕೂಡ ಬರ್ತಾ ಇದೆ, ಜೊತೆಗೆ ಮುಖ ತುಂಬಾ ಉರಿಯತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ಅಲರ್ಜಿ ಟ್ಯಾಬ್ಲೆಟ್ ತೆಗೆದುಕೊಳ್ತಾ ಇದ್ದಾರಂತೆ. ನಂತರ ಹಾಗೇನೆ ಆಯಿಂಟ್ಮೆಂಟ್ ಅನ್ನ ಕೂಡ ಮಿಕ್ಸ್ ಮಾಡಿ ಹಚ್ತಿದ್ದಾರೆ. ಹಚ್ಚೋದನ್ನ ಬಿಟ್ಬಿಟ್ರೆ ಮೂರು ದಿನಗಳಲ್ಲಿ ಮತ್ತೆ ಪ್ರಾರಂಭ ಆಗುತ್ತೆ. ಇದರಿಂದ ನಂಗೆ ತುಂಬಾ ತೊಂದರೆ ಆಗ್ತಿದೆ, ದಯವಿಟ್ಟು ಇದಕ್ಕೆ ಪರಿಹಾರ ಏನು ಅಂತ ತಿಳಿಸ್ಬೇಕು ಅಂತ ಕೇಳಿದೆ.
ನನ್ನ ಅಭಿಪ್ರಾಯದಲ್ಲಿ ನೀವು ಒಂದು ಒಳ್ಳೆಯ ಚರ್ಮ ತಜ್ಞರನ್ನು ನೋಡಬೇಕು. ಯಾಕಂದರೆ ಸುಮ್ಮನೆ ಇದನ್ನು ಆಯಿಂಟ್ಮೆಂಟಲ್ಲಿ ಹಚ್ಚಬೇಡಿ. ಹಾಗೆ ನೀವು ನೋಡಿ ಅವರು ಮದ್ದು ಕೊಟ್ಟು ಅದು ಗುಣ ಆಗದೇ ಇದ್ದರೆ ನಾನು ನಿಮಗೆ ನಾನು ನಿಮಗೆ ಒಂದು ಒಂದು ಸಜೆಷನ್ ಕೊಡ್ತೇನೆ. ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದಾರೆ, ಅವರು ಇಂಥದ್ದು ಕಾಯಿಲೆಗಳಿಗೆಲ್ಲ ತುಂಬ ಒಳ್ಳೆಯ ಔಷಧಿ ಕೊಡ್ತಾರೆ. ಅವರ ಹೆಸರು ಡಾಕ್ಟರ್ ಕ್ರಿಸ್ ರೇನಾಲ್ಡ್ಸ್ ಅಂತ. ಬಹಳ ಒಳ್ಳೆಯವರು ಅವರು. ರಿಸರ್ಚ್ ಮಾಡಿ ಅವರ ಜೀವಮಾನ ಎಲ್ಲ ಇದೇ ಕೆಲಸ ಮಾಡ್ತಾ ಇದ್ದಾರೆ ಅವರು. ನೀವೇನು ಮಾಡಬೇಕು ಅಂದರೆ ನಿಮ್ಮ ಮುಖದ ಬೇರೆ ಬೇರೆ ಆ್ಯಂಗಲ್ನಿಂದ ಫೋಟೋ ತೆಗೆದು ಅದನ್ನು ಇಮೇಲ್ನಲ್ಲಿ ಅವರಿಗೆ ಕಳಿಸಿದರೆ ಅವರ ಫೋಟೋವನ್ನೇ ಪರೀಕ್ಷೆ ಮಾಡಿ ಅದೇನು ಕಾಯಿಲೆ ಅಂತ ನೋಡಿ, ಅದಕ್ಕೆ ಅವರಿಗೆ ಅಫ್ಕೋರ್ಸ್ ಕನ್ಸಲ್ಟೇಷನ್ ಫೀಸ್ ಕೊಡಬೇಕು. ನಮ್ಮ ಇಂಡಿಯಾದ ಹಾಗೆ ಪ್ರಶ್ನೆ ಕೇಳಿ ಧರ್ಮಕ್ಕೆ ಉತ್ತರ ಸಿಕ್ಕೋದಿಲ್ಲ. ಅದನ್ನೆಲ್ಲ ಮಾಡಿದರೆ ಅವರ ಪ್ರಶ್ನೆಗೆ ಅದು ಅದಕ್ಕೆ ಏನು ಕೊಡಬೇಕು ಮದ್ದು ಅಂತ ಅವ್ರು ಹೇಳ್ತಾರೆ. ಮತ್ತು ಅವರದ್ದೇ ಒಂದು ಔಟ್ಲೆಟ್ ಇಲ್ಲಿ ಇಂಡಿಯಾದಲ್ಲಿ ಮಾಡಲಿಕ್ಕೆ ಹೇಳಿದ್ದೇನೆ ನಾನು. ಅಲ್ಲಿಂದ ನೀವು ಔಷಧಿ ತೆಕ್ಕೊಳ್ಬೋದು. ಹಾಗಾಗಿ ಔಷಧಿ ನಿಮಗೆ ಇಲ್ಲೇ ಸಿಗ್ತದೆ. ಅವರ ಒಳ್ಳೆಯ ಔಷಧಿ ಕೊಡ್ತಾರೆ. ಮತ್ತು ಅವರು ಸುಮ್ಮನೆ ಇದು ಇಲ್ಲದ ಇಂಥ ಆಯಿಂಟ್ಮೆಂಟ್ ಎಲ್ಲ ಕೊಡೋದಿಲ್ಲ, ಬೇಕಾದಂತ ಕೊಡ್ತಾರೆ, ಸರಿಯಾಗ್ತದೆ. ಅದರಿಂದ ನನ್ನ ಅಭಿಪ್ರಾಯದಲ್ಲಿ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡೋದು ಒಳ್ಳೆಯದು. ಅವರದ್ದು ಇಮೇಲ್ ಅಡ್ರೆಸ್ ಬೇಕಿದ್ದು ನಾನು ಕೊಡ್ತೇನೆ ನಿಮಗೆ, ಬರ್ಕೊಳ್ಳಿ. ನಿಮ್ಮ ಹತ್ರ ಪೆನ್ಸಿಲ್ ಉಂಟಾ? Info I N F O at doctor wheat grass dot com. Doctor wheat grass D R W H E A T G R A S S dot com dot A U, Australia. So info at doctor wheat grass dot com dot A U. ಅವ್ರಿಗೆ ಕಾಗದ ಬರೀರಿ, ನನ್ನ ಹೆಸರು ಬೇಕಿದ್ರೆ ಹಾಕಿ. ಅವರ ಹೆಸರು ಕ್ರಿಸ್ ರೊನಾಲ್ಡ್ಸ್ ಅಂತ. ನನಗೆ ಇದಕ್ಕೆ ಒಂದು ಪರಿಹಾರ ಕೊಡಿ, ನಾನೆಲ್ಲ ಬೇರೆ ಬೇರೆ ಆ್ಯಂಗಲ್ನಿಂದ ಫೋಟೋ ಕಳಿಸಿದೆ ನಿಮಗೆ ಅಂತ ಹೇಳಿ ಅವ್ರು ಕೊಡ್ತಾರೆ. ನೀವು ಹುಷಾರಾಗ್ತೀರಿ, ನೀವೇನು ಹೆದರೋದು ಬೇಡ. ಮತ್ತು ಅದರ ವಿಚಾರ ತುಂಬ ಆಲೋಚನೆ ಮಾಡಬೇಡಿ. ಅದನ್ನೇ ಆಲೋಚನೆ ಮಾಡಿದರೆ ನೀವು ನಿಮಗೆ ಮನುಷ್ಯನ ದೇಹ ಅಂದರೆ ಮನುಷ್ಯನ ಮನಸ್ಸು. ಈ ದೇಹ ಅಂತ ಹೇಳೋದೊಂದು ಮ್ಯಾಟರ್ ಅಲ್ಲ, ಅದು ಎನರ್ಜಿ. ಆ ಎನರ್ಜಿ ಅದನ್ನೇ ಕಾನ್ಸಂಟ್ರೇಟ್ ಮಾಡಿದರೆ ಮತ್ತು ಮತ್ತು ಬರ್ತದೆ. ಅದು ಅದು ಒಂದು ಮಾನಸಿಕ ಕಾಯಿಲೆಯಾಗಿ ಪರಿವರ್ತನೆ ಆಗ್ತದೆ. ಹಾಗಾಗಿ ಅದನ್ನು ಮರೆತು ಬಿಟ್ಟು ಈ ಔಷಧಿಗಳನ್ನು ಹಾಕಿ ಸರಿ ಆಗ್ತೀರ.
ಸರ್, ಮುಖದ ಮೇಲೆ ಸಣ್ಣ ಸಣ್ಣ ಗಂಟುಗಳು ಬಂದಿದೆ ಅಂತ ಹೇಳ್ತಾರೆ, ಯಾಕೆ ಗಂಟುಗಳು ಬರುತ್ತೆ ಮುಖದ ಮೇಲೆ ಅಂತ?
ಆ್ಯಕ್ಚುಲಿ ಅದು ಗಂಟು ಅಂತ ನನಗೆ ಗೊತ್ತ ಗೊತ್ತಾಗಲಿಕ್ಕಿಲ್ಲ, ಅದು ಮೊಡವೆ ಹಾಗೆ ಇರಬೇಕು, ಅವರ ಗಂಟು ಅಂತ ಎಣಿಸಿಕೊಂಡಿದ್ದಾರೆ.
ಹ್ಮ್
ಹಾಗೆ ಮತ್ತೆ ನಿಜವಾಗಿ ದೊಡ್ಡ ದೊಡ್ಡ ಗಂಟುಗಳಿದ್ದರೆ ಅದು ಬೇರೆ ಕಾಯಿಲೆ ಇರ್ಬೋದು. ಅದಕ್ಕೆ ನಾನು ಹೇಳಿದ್ದು ಒಳ್ಳೆ ಫೋಟೋಗ್ರಾಫ್ ಕಳಿಸಿ ಅವರೆಲ್ಲ ನೋಡಿ ಅದು ಏನು ಗಂಟು, ಅದು ಮೊಡವೆನ ಏನು ಅಂತ ನೋಡಿ ಅದಕ್ಕೆ ಬೇಕಾದ ಔಷಧಿ ಕೊಡ್ತಾರೆ. ನಾನೀಗ ನೋಡದೆ ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಓಕೆ ಸರ್, ಹಾಗೇನೆ ಮತ್ತೊಬ್ಬರು ಪ್ರಶ್ನೆನ ಕೇಳ್ತಾರೆ. ಅವ್ರಿಗೆ ನಾಲ್ಕು ತಿಂಗಳ ಒಂದು ಮಗು ಇದೆಯಂತೆ. ಸೊ ಹಾಸ್ಪಿಟಲ್ನಲ್ಲಿ ಒಂದು ಲಿಸ್ಟ್ ಆಫ್ ವ್ಯಾಕ್ಸಿನೇಷನ್ ಅನ್ನೇ ಕೊಟ್ಟಿದ್ದಾರೆ. ಎಲ್ಲಾ ವ್ಯಾಕ್ಸಿನೇಷನ್ ಕೂಡ ಮ್ಯಾಂಡೇಟರಿ ಅಲ್ಲ ಅಂತ ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು ಹೇಳಿದ್ದಾರೆ, ನಿಮ್ಮ ಕಾರ್ಯಕ್ರಮದಲ್ಲೇ ನೋಡಿದೀವಿ ಅಂತ ಹೇಳ್ತಿದ್ದಾರೆ. ಸೊ ಅವ್ರಿಗೆ ಇಷ್ಟ ಇಲ್ಲ ಎಲ್ಲ ವ್ಯಾಕ್ಸಿನೇಷನ್ ಕೊಡಿಸೋದಕ್ಕೆ, ಯಾವೆಲ್ಲ ವ್ಯಾಕ್ಸಿನೇಷನ್ ಅವಶ್ಯಕ, ಯಾವುದನ್ನ ಮಾತ್ರ ನಾವು ಚೂಸ್ ಮಾಡಿ ಕೊಡಿಸ್ಬೋದು ಅಂತ ಕೇಳ್ತಾ ಇದ್ದಾರೆ.
ನಿಮಗೆ ವ್ಯಾಕ್ಸಿನೇಷನ್ ಎಲ್ಲ ಕೊಡಿಸ್ಲಿಕ್ಕೆ ನಿಮಗೆ ಮನಸ್ಸಿಲ್ಲದಿದ್ದರೆ ನಾನು ನಿಮಗೆ ಸಜೆಷನ್ ಕೊಡ್ತೇನೆ. ಆದರೆ ನಿಮಗೆ ಮನಸ್ಸಿದ್ದರೆ ನಾನು ಕೊಡಬೇಡಿ ಅಂತ ನಾನು ಹೇಳುವುದಿಲ್ಲ. ಯಾಕಂದರೆ ನನ್ನ ಅಭಿಪ್ರಾಯದಲ್ಲಿ ಇಷ್ಟೆಲ್ಲ ವ್ಯಾಕ್ಸಿನ್ ಅಗತ್ಯ ಇಲ್ಲ. ಈಗ ನಾವು ಅಮೆರಿಕದವರನ್ನು ಫಾಲೋ ಮಾಡಿದರೆ ಸಾಧಾರಣ ಅರುವತ್ತು ವ್ಯಾಕ್ಸಿನೇಷನ್ ಒಂದು ಮಗುವಿಗೆ ಆರು ತಿಂಗಳ ಒಳಗೆ ಕೊಡ್ತೇವೆ ನಾವು. ಸ್ವಲ್ಪ ಇದನ್ನು ಆಲೋಚನೆ ಮಾಡಬೇಕಾಗ್ತದೆ. ಯಾಕಂದರೆ ವ್ಯಾಕ್ಸಿನ್ ಇಂಡಸ್ಟ್ರಿ ಬಹಳ ದೊಡ್ಡ ಇಂಡಸ್ಟ್ರಿ. ಅವರು ಮಾಡುವಷ್ಟು ಹಣ ಬೇರೆ ಯಾವ ಔಷಧಿಯವರು ಮಾಡೋದಿಲ್ಲ. ಯಾಕಂದರೆ ವ್ಯಾಕ್ಸಿನ್ ಎಲ್ರಿಗೂ ಕೊಡಬೇಕು, ಹುಟ್ಟಿದ ಮಗುವಿಗೆಲ್ಲ ಕೊಟ್ಟರೆ ಭೂಲೋಕದಲ್ಲಿ ಎಲ್ರಿಗೂ ವ್ಯಾಕ್ಸಿನ್ ಕೊಡಬೇಕಲ್ಲ. ಆದರೆ ಹೆಚ್ಚಿನ ವ್ಯಾಕ್ಸಿನ್ಗಳಿಗೆ ಅದು ನಿಜವಾಗಿ ಒಳ್ಳೆಯದು ಅಂತ ಪುರಾವೇ ಇಲ್ಲ. ಆದರೆ ಅಗತ್ಯವಾದ ಕೆಲವು ವ್ಯಾಕ್ಸಿನ್ಗಳಿವೆ. ಇದನ್ನು ಮುಂಚಿನ ಕಾಲದಿಂದಲೂ ನಾವು ಕೊಡ್ತಾ ಬಂದಿದ್ದೇವೆ. ನಿಮ್ಮ ನೀವು ಈಗಲ್ಲ, ಈಗಿನ ಮಕ್ಕಳಿಗೆಲ್ಲ. ನಾವೆಲ್ಲ ಚಿಕ್ಕದಿರುವಾಗ ಖಾಲಿ ಇದ್ದದ್ದು ಸ್ಮಾಲ್ ಪಾಕ್ಸಿಗೆ ಒಂದು ವ್ಯಾಕ್ಸಿನೇಷನ್ ಮಾತ್ರ. ಅದಲ್ಲ ನಾನು ಹೇಳೋದು. ಈಗ ನಾವು ತುಂಬ ಸಮಯದಿಂದ ಮಕ್ಕಳಿಗೆ ಬೇಕಾದಂಥ ಬೇಸಿಕ್ ಒಂದು ಮೂರು ಮೂರು ನಾಲ್ಕೈದು ವ್ಯಾಕ್ಸಿನ್ ಕೊಡ್ತೇವೆ. ಈಗಲೂ ಕೂಡ ಅಮೆರಿಕದಲ್ಲಿ ಕೂಡ ಡಾಕ್ಟರ್ಗಳಿದ್ದಾರೆ, ಅವರು ಎಲ್ಲ ವ್ಯಾಕ್ಸಿನ್ ಕೊಡೋದಿಲ್ಲ. ಆದರೆ ವ್ಯಾಕ್ಸಿನ್ ಏನು, ಅದನ್ನು ಏ ಎಷ್ಟು ಹಾಳುಂಟು ಅದರಲ್ಲಿ ಅಂತ ನಾನು ಹೇಳಿ ನಿಮಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಅದು ಹೇಳಲಿಕ್ಕೆ ತುಂಬ ಹೊತ್ತು ಬೇಕು, ಮತ್ತು ಅದು ನಾವು ನಿಮಗೆ ಅರ್ಥ ಆಗಬೇಕು. ಆದರೆ ವ್ಯಾಕ್ಸಿನ್ ಅದು ಅವರು ಹೇಳಿದಷ್ಟು ಸುಲಭ ಅಲ್ಲ, ಮತ್ತು ಅಷ್ಟು ಅಗತ್ಯನೂ ಇಲ್ಲ. ಮತ್ತು ನಮ್ಮ ದೇಶದಲ್ಲಿ ಕೆಲವು ವ್ಯಾಕ್ಸಿನಿಗೆ ಅಗತ್ಯನೇ ಇಲ್ಲ. ಈ ರೋಟಾ ವೈರಸ್ ವ್ಯಾಕ್ಸಿನ್ ಅದಕ್ಕೆಲ್ಲ ಅರ್ಥನೇ ಇಲ್ಲ ನಮ್ಮ ದೇಶದಲ್ಲಿ. Even hepatitis B vaccine routinely ಕೊಡೋದಕ್ಕೆ ಅರ್ಥ ಇಲ್ಲ, ಯಾಕಂದ್ರೆ ನಮ್ಮ ರಿಸ್ಕ್ ಬಹಳ ಕಡಿಮೆ. ಮತ್ತು ಫ್ಲೂಗೆ ವ್ಯಾಕ್ಸಿನು, ಅದಕ್ಕೆ ವ್ಯಾಕ್ಸಿನು, ಎಲ್ಲದಕ್ಕೂ ವ್ಯಾಕ್ಸಿನು, ಇದಕ್ಕೊಂದು ಅರ್ಥ ಇಲ್ಲ. ಹಾಗಾಗಿ ಸುಮ್ಮನೆ ವ್ಯಾಕ್ಸಿನ್ ಕೊಡಿಸೋದು ಬೇಡ. ಬೇಕಾದಂಥ ನಿಮ್ಮ ನೀವು ಏನು ಮಾಡಬೇಕು ಅಂದರೆ, ನಾವೀಗ ಡಾಕ್ಟ್ರಲ್ಲಿ ಹೋದವಾಗ ನಾವು ಬರೀ ಡಾಕ್ಟ್ರ್ ಹೇಳಿದ್ದನ್ನೇ ಕೇಳಿ ಅದನ್ನು ಸ ಶಿರಸ ವಹಿಸೋದಲ್ಲ. ಡಾಕ್ಟ್ರ್ ಹತ್ರ ಕೇಳಬೇಕು, ಯಾಕೆ ಡಾಕ್ಟ್ರ್ ಇಷ್ಟು ವ್ಯಾಕ್ಸಿನು, ಇದು ಯಾಕೆ ಮುಂಚೆ ಇರಲಿಲ್ಲ, ಯಾಕೆ ಹೊಸದಾಗಿ ಈ ವ್ಯಾಕ್ಸಿನ್ ಬಂತು, ಈ ವ್ಯಾಕ್ಸಿನ್ ಬಂದ ನಂತರ ಏನಾದರೂ ಹೊಸ ಕಾಯಿಲೆಗಳು ಬಂದಿವೆ, ಈ ವ್ಯಾಕ್ಸಿನಿಂದ ಸೈಡ್ ಎಫೆಕ್ಟ್ ಉಂಟೆ, ಇದನ್ನೆಲ್ಲ ಕೇಳಿ ಮತ್ತೆ ನೀವೊಂದು ಬ್ಯಾಲೆನ್ಸ್ ಶೀಟ್ ಬರೀರಿ, ಒಳ್ಳೇದು ಎಷ್ಟು, ಹಾಳು ಎಷ್ಟು ಅಂತ, ಯಾವುದು ತಕ್ಕಡಿ ಮೇಲೆ ಹೋಗ್ತಾರೆ ನೋಡಿ, ಹಾಗೆ ಮತ್ತು ವ್ಯಾಕ್ಸಿನ್ ತಗೊಳ್ಳಿ. ಸುಮ್ಮನೆ ಡಾಕ್ಟ್ರ್ ಹೇಳ್ತಾರೆ ಅಂತ ಮಾಡಬೇಡಿ. ಯಾಕಂದರೆ ಈಗ ಪೆಟರ್ನಲಿಸಮ್ ಹೋಗಿದೆ ಮೆಡಿಸಿನ್ನಲ್ಲಿ, ಪಾರ್ಟ್ನರ್ಶಿಪ್. ಪೇಷಂಟ್ ನಿಮ್ದಲ್ವ, ನಾಳೆ ಏನಾದರೂ ವ್ಯಾಕ್ಸಿನಿಂದ ಸೈಡ್ ಎಫೆಕ್ಟ್ ಬಂದರೆ ಅದು ಮಗುವನ್ನು ಸಫರ್ ಮಾಡೋದು ನೀವೇ ನೋಡಬೇಕಲ್ಲ, ವ್ಯಾಕ್ಸಿನ್ ಕಂಪನಿಯವರು ಬರೋದಿಲ್ಲ. ಅದು ಮಾತ್ರ ಅಲ್ಲ ನೋಡಿ, ನನಗೆ ಸಂಶಯ, ದೊಡ್ಡ ಸಂಶಯ ಏನು ಅಂದರೆ, ಸರ್ಕಾರದವರು, ಅಮೆರಿಕದಲ್ಲಿ ಸರ್ಕಾರದವರು ಏನು ಮಾಡಿದ್ದಾರೆ ಅಂದರೆ, ವ್ಯಾಕ್ಸಿನ್ನಿಂದ ಅನ್ಯಾಯ ಆದರೆ ಅದನ್ನು ಸೂ ಮಾಡಲಿಕ್ಕಿಲ್ಲ, ಕಾಂಪೆನ್ಸೇಷನ್ ಇಲ್ಲ. ಇದು ಯಾಕೆ ನೋಡುವ, ಎಲ್ಲದಕ್ಕೂ ಕಾಂಪೆನ್ಸೇಷನ್ ಉಂಟು, ಎಲ್ಲದಕ್ಕೂ ಸೂ ಮಾಡ್ಬೋದು, ಡಾಕ್ಟ್ರನ್ನು ಸೂ ಮಾಡ್ಬೋದು, ಔಷಧಿ ಕಂಪನಿಯವ್ರನ್ನು ಸೂ ಮಾಡ್ಬೋದು, ವ್ಯಾಕ್ಸಿನ್ ಕಂಪನಿಯವ್ರನ್ನು ಸೂ ಮಾಡಲಿಕ್ಕಿಲ್ಲ. ಅದರ ಅರ್ಥ ಏನೋ ಅದರಲ್ಲಿ ಒಳಗಿಂದ ಒಂದು ಗುಟ್ಟುಂಟು. ಮತ್ತು ಇದನ್ನೆಲ್ಲ ನೋಡಿದರೆ ಏನಾಗ್ತದೆ ಅಂದರೆ, ಈ ಮುಂದುವರಿದ ರಾಷ್ಟ್ರಗಳು ಎಲ್ಲ ನಮ್ಮಂಥ ಸೋಕಾಲ್ಡ್ ಬಡ ರಾಷ್ಟ್ರಗಳು ಮುಂಚಿನ ಕಾಲದಲ್ಲಿ, ಈಗಲ್ಲ, ಈಗ ನಾವು ಮುಂದುವರಿದಿದ್ದೇವೆ, ನಮ್ಮ ಮೇಲೆ ಇದನ್ನೆಲ್ಲ ಹೇರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ನಾವು ಏನು ಮಾಡಿದ್ದೇವೆ, ಈಗ ಸಾಧಾರಣ ಒಂದು ಇನ್ನೂರೈವತ್ತು ವರ್ಷದಿಂದ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ನಮ್ಮ ಮನಸ್ಸನ್ನು ನಾವು ಬ್ರಿಟಿಷರಿಗೆ ಮಾರಿದ್ದೇವೆ, ಪಾಶ್ಚಾತ್ಯರಿಗೆ ಮಾರಿದ್ದೇವೆ. ಅಲ್ಲಿಂದ ಬರಬೇಕು ಏನಾದರೂ, ಅದನ್ನು ನಾವು ನಂಬ್ತೇವೆ. ಇಲ್ಲಿ ಯಾರಾದರೂ ಹೇಳಿದರೆ ಯಾರು ಕೇಳೋದಿಲ್ಲ, ಅಲ್ಲಿಂದ ಬಂದ ಕೂಡಲೇ ನಾವು ನಂಬ್ತೇವೆ. ಆದರೆ ಒಂದು ವಿಷಯ ಇನ್ನೊಂದು ಹೇಳ್ತೇನೆ, ವ್ಯಾಕ್ಸಿನ್ ಕಂಪನಿಯವರು ಇಂಡಿಯಾಕ್ಕೆ ಬಂದು ನಮ್ಮ ಬಡ ಮಕ್ಕಳನ್ನು ಹಿಡಿದು ಆ ವ್ಯಾಕ್ಸಿನನ್ನು ಟ್ರೈ ಮಾಡೋದು.
ಅಮೆರಿಕದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ಅದು ಪ್ರೊಹಿಬಿಟೆಡ್. ಯುರೋಪ್ನಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಆಫ್ರಿಕಾದಲ್ಲಿ ಮತ್ತು ಇಂಡಿಯಾದಲ್ಲಿ ಮಾತ್ರ. ಆಫ್ರಿಕಾದ ಸ್ಟಡೀಸಿಗೆ ಬೆಲೆ ಇಲ್ಲ, ಆದರೆ ಅದರ ವಿಷಯ ರಿಸರ್ಚ್ ಮಾಡಿದವರು ತುಂಬ ಜನರಿದ್ದಾರೆ. ನಿಮಗೆ ಬೇಕಿದ್ದರೆ ಇದನ್ನು ನಾನು ಓಪನ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ, ಬೇಕಿದ್ದರೆ ನಾನು ಅಡ್ರೆಸ್ ಕೊಡ್ತೇನೆ, ಅವರ ಹತ್ರ ಕೊಡಿ. ನೀವು ಯಾವುದು ವ್ಯಾಕ್ಸಿನ್ ತೆಕ್ಕೊಳ್ಬೇಕು, ಯಾವುದು ವ್ಯಾಕ್ಸಿನ್ ತೆಕ್ಕೊಳ್ಬಾರ್ದು ಅಂತ ಹೇಳುವಂಥ ಒಳ್ಳೆಯ ಅದರಲ್ಲಿ ರಿಸರ್ಚ್ ಮಾಡಿದ ಡಾಕ್ಟರ್ಗಳಿದ್ದಾರೆ.
ಡಾಕ್ಟರ್, ಮತ್ತೊಬ್ಬರು ಈ ಪ್ರಶ್ನೆ ಕೇಳ್ತಿದ್ದಾರೆ. ಅವರ ತಾಯಿಗೆ ಅರವತ್ತಾರು ವರ್ಷ ವಯಸ್ಸಾಗಿದೆಯಂತೆ, ಅವರ ಪತ್ನಿಗೆ ಮೂವತ್ತೆರಡು ವರ್ಷ ವಯಸ್ಸಾಗಿದೆ. They are suffering from thyroid as per local physician ಅಂತ ಹೇಳಿದ್ರು. But after seeing your specification they are normal ಅಂತ. Hence I request you to advise me the normal reading for their ages ಅಂತ ಕೇಳ್ತಾ ಇದ್ದಾರೆ.
ಸ್ವಾಮಿ, ನಾರ್ಮಲ್ ರೀಡಿಂಗ್ಸ್, ನಾನು ನಾರ್ಮಲ್ ರೀಡಿಂಗ್ಸ್ ಅಂತ ಒಂದಿಲ್ಲ, ಆ್ಯಾವ್ರೇಜ್ ರೀಡಿಂಗ್ಸ್. ಅದು ಆ್ಯಾವ್ರೇಜ್ ರೀಡಿಂಗ್ ಬೇರೆ ಬೇರೆ ಲ್ಯಾಬ್ರೇಟರಿಗೆ ಬೇರೆ ಬೇರೆ ಉಂಟು. ನಾನು ನಿಮ್ಗೆ ಹೇಗೆ ಹೇಳಲಿ, ನೀವು ಯಾವ ಲ್ಯಾಬ್ರೇಟರಿಲಿ ಹೋಗ್ತೀರಿ, ಆ ಲ್ಯಾಬ್ರೇಟರಿ ಏನು ಆ್ಯಾವ್ರೇಜ್ ನನಗೆ ಗೊತ್ತುಂಟ? ಅಲ್ಲಿ ಆ್ಯಾವ್ರೇಜ್ ರೀಡಿಂಗ್ಸ್ ಹಾಕ್ತಾರೆ ನಿಮಗೆ ರೈಟ್ ಸೈಡ್ನಲ್ಲಿ. ಆದ್ದರಿಂದ ಟಿ ತ್ರೀ ಟಿ ಫೋರು ಆ್ಯಾವ್ರೇಜಿನ ಒಳಗೆ ಇದ್ದರೆ ಮತ್ತು ಟಿ ಎಸ್ ಎಚ್ ಎಷ್ಟು ಹೆಚ್ಚಿದ್ರು ಅದು ಥೈರಾಯ್ಡ್ ಡೆಫಿಷಿಯನ್ಸಿ ಅಲ್ಲ, ಅದಕ್ಕಾಗಿ ಔಷಧಿ ಬೇಡ. ಹಾಗೆ ನಿಮ್ಮ ನಾ ತಾಯಿ ಮತ್ತು ನಿಮ್ಮ ಹೆಂಡತಿಯನ್ನು ನಾನು ಪರೀಕ್ಷೆ ಮಾಡಲಿಲ್ಲ, ಹಾಗಾಗಿ ಅವ್ರಿಗೆ ಥೈರಾಯ್ಡ್ ಕಾಯಿಲೆ ಉಂಟಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಪರೀಕ್ಷೆ ಮಾಡಿಸಿ ಡಾಕ್ಟ್ರ್ ಹತ್ರ, ಸುಮ್ಮನೆ ರಿಪೋರ್ಟ್ ಮಾಡಿಸ್ಬೇಡಿ. ಮತ್ತು ನೆನ್ ನೆನಪಿಟ್ಟುಕೊಳ್ಳಿ, ಇನ್ನೊಮ್ಮೆ ಹೇಳ್ತೇನೆ, ರಿಪೋರ್ಟಿಗೆ ಮದ್ದು ತೆಕ್ಕೊಳ್ಬೇಡಿ, ಪೇಷಂಟಿಗೆ ಮದ್ದು ತೆಕ್ಕೊಳ್ಳಿ. ರಿಪೋರ್ಟಿಗೆ ಏನು ಅರ್ಥ ಇಲ್ಲ, ರಿಪೋರ್ಟ್ ಬದಲಾಗ್ಬೋದು. ಇವತ್ತೀಗ ಮಾಡಿದ ರಿಪೋರ್ಟನ್ನು ನೀವು ನಾಳೆ ಮಾಡಿದರೆ ಬದಲಾಗ್ತದೆ, ಅದು ಬೇಡ. ನೀವು ನಿಮ್ಮ ಐದು ಬೆರಳಿನಿಂದ ಒಂದೊಂದು ಡ್ರಾಪ್ ರಕ್ತ ತೆಗೆದ್ರೆ ಅದರ ಸಕ್ಕರೆ ನೋಡಿದರೆ ಅದು ಐದು ಬೇರೆ ರಿಪೋರ್ಟ್ ಇರಬೇಕು, ಆವಾಗ ಮಾತ್ರ ನಿಮಗೆ ಆರೋಗ್ಯ ಇರೋದು. ಅದು ಐದು ಒಂದೇ ರಿಪೋರ್ಟ್ ಇದ್ದರೆ ನಿಮಗೆ ಅನಾರೋಗ್ಯ. ಹಾಗಾಗಿ ನಿನ್ನೆದು ರಿಪೋರ್ಟ್ ಇವತ್ತಿನ ರಿಪೋರ್ಟ್ ಒಂದೇ ಇರಬೇಕು ಅಂತ ಎಣಿಸಿಕೊಳ್ಬೇಡಿ. ರಿಪೋರ್ಟಿನ ಮೇಲೆ ಮದ್ದು ಬೇಡ, ಪೇಷಂಟಿಗೆ ಮದ್ದು ಕೊಡಿ.
ಥೈರಾಯ್ಡ್ ಸಮಸ್ಯೆ ಯಾರನ್ನು ಕೇಳಿದ್ರು ಥೈರಾಯ್ಡ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಹೈಪೋಥೈರಾಯ್ಡಿಸಮ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಮಹಿಳೆಯರಲ್ಲೇ ಹೆಚ್ಚಾಗಿ ಥೈರಾಯ್ಡ್ ಸಮಸ್ಯೆ, ಇನ್ಫರ್ಟಿಲಿಟಿ ಯಾಕೆ ಅಂತ?
ಇನ್ಫರ್ಟಿಲಿಟಿ ಬೇರೆ, ಥೈರಾಯ್ಡ್ ಸಮಸ್ಯೆ ಬೇರೆ. ಈಗ ಎಲ್ಲ ಕಾಯಿಲೆಗಳು ಹೆಚ್ಚಾಗುವುದು ಯಾಕೆ? ಕಾಯಿಲೆಗಳಾಗಿ ಹೆಚ್ಚಾಗುವುದಲ್ಲ, ಲೇಬಲಿಂಗ್ ಹೆಚ್ಚಾಗೋದು. ನಾವೇನು ಮಾಡ್ತೇವೆ, ಮುಂಚಿನ ಕಾಲದಲ್ಲಿ ಎಲ್ಲರನ್ನು ಹಿಡಿದು ಥೈರಾಯ್ಡ್ ಟೆಸ್ಟ್ ಮಾಡ್ತಾ ಇರಲಿಲ್ಲ, ಮತ್ತು ಈಗ ಎಲ್ಲರನ್ನು ಹಿಡಿದು ಟೆಸ್ಟ್ ಮಾಡ್ತೇವೆ. ಮತ್ತೊಂದು ನನಗೆ ಸಂಶಯ ಏನು ಅಂದರೆ, ನನಗೂ ನಾನು ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಏನು ಸಂಶಯ ಅಂದರೆ, ಅವರಿಗೆ ಏನಾದರೂ ಒಂದು ಔಷಧಿ ಮಾರಬೇಕಾದ್ರೆ ಅದರ ಟೆಸ್ಟನ್ನೇ ಬದಲಾಯಿಸ್ತಾರೆ ಅವರು.
ಹ್ಮ್
ಈಗ ನೋಡಿ, ನೀನು ಥೈರಾಯ್ಡ್ ಮಾತ್ರ ಹೇಳ್ತೀಯ, ಅದಲ್ಲ, ವೈಟಮಿನ್ ಡಿ ಟೆಸ್ಟಿಗೆ ಹೋದರೆ ಎಲ್ರಿಗೂ ವೈಟಮಿನ್ ಡಿ ಡೆಫಿಷಿಯನ್ಸಿ.
ಹ್ಮ್
ಇದು ನನಗೆ ಅರ್ಥ ಆಗ್ಬೋದು, ಸ್ಕ್ಯಾಂಡಿನೇವಿಯಾದಲ್ಲಿಯೋ ಇಂಗ್ಲೆಂಡ್ನಲ್ಲಿಯೋ ಇದ್ದರೆ ತೊಂದರೆ ಇಲ್ಲ.
ಹ್ಮ್
ಇಲ್ಲಿ ಇಷ್ಟು ಬೆ ಬಿಸಿಲಿರುವಾಗ ನಮಗೇನು ಪ್ರಾಬ್ಲಮ್?
ಹ್ಮ್
ಯಾರು ಹೇಳಿದ್ರು ನೋಡಿ, ಇಲ್ಲ ಸರ್ ಒಂದು ಸ್ಟಡಿ ಮಾಡಿದ್ದಾರೆ. ಇವು ಈ ಕಂಪನಿಯವರೆಲ್ಲ ಹಣ ಕೊಟ್ಟು ಸ್ಟಡಿ ಮಾಡಿಸ್ತಾರೆ.
ಹ್ಮ್
ಪಂಜಾಬ್ನಲ್ಲಿ ಪೊಲೀಸ್ನವರಿಗೆ ಪೊಲೀಸ್ನವರಿಗೆ ಮಾಡಿದರು, ಎಲ್ಲ ಪೊಲೀಸ್ನವರಿಗೆ ವೈಟಮಿನ್ ಡಿ ಕಮ್ಮಿ ಸರ್, ಅವ್ರು ಬಿಸಿಲಿನಲ್ಲಿ ಇರೋದು.
ಹ್ಮ್ ಹ್ಮ್
ನಾನು ಹೇಳಿದೆ ನೋಡಿ, ಮೂರು ಪ್ರಶ್ನೆ. ಎ, ಈಗ ಪೊಲೀಸ್ನವರು ಯಾರು ಬಿಸಿಲಿಗೆ ಅದು ಬಿಸಿಲಿಗೆ ತಾಗೋದಿಲ್ಲ. ಮುಂಚಿನ ಬ್ರಿಟಿಷರ ಕಾಲದಲ್ಲಿ ಪೊಲೀಸ್ನವರಿಗೆ ಅರ್ಧ ಚಡ್ಡಿ, ಕಾಲಾದರೂ ಬಿಸಿಲಿಗೆ.
ಹ್ಮ್
ಈಗ ಫುಲ್ ಪ್ಯಾಂಟ್, ಅದರ ಮೇಲೆ ಶೂಸು, ಫುಲ್ ಶರ್ಟು, ಟೊಪ್ಪಿ, ಎಲ್ಲಿ ಬಿಸಿಲು ತಾಗ್ತದೆ?
ಎಸ್ ಹ್ಮ್ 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 ಹ್ಮ್
ಹಾಗಾಗಿ ಅವರಿಗೆ ಬಿಸಿಲು ಇಲ್ಲ ಅಂತಲ್ಲ, ಆದರೆ ಬಿಸಿಲು ಬೇಕಾದಷ್ಟು ಸಿಗ್ತದೆ, ಅವ್ರಿಗೆ ಬೇಕಾದಷ್ಟು ವೈಟಮಿನ್ ಡಿ ಉಂಟು.
ಹ್ಮ್
ಆ ಟೆಸ್ಟ್ ರಿಪೋರ್ಟ್ನಲ್ಲಿ ಅವರಿಗೆ ವೈಟಮಿನ್ ಡಿ ಇಲ್ಲ.
ಓಕೆ.
ಅದೇ ಹಾಗೆ ನೀನು ಎಂಥದ್ದು ಬಿ ಟ್ವೆಲ್, ಈಗ ಎಲ್ರಿಗೂ ಬಿ ಟ್ವೆಲ್ ಡೆಫಿಷಿಯನ್ಸಿ. ನಾನು ಈಗ ಬೆಳಿಗ್ಗೆ ಯಾರೋ ಹೇಳ್ತಾ ಇದ್ರು ನನಗೆ ನಮ್ಮ ಕಾನ್ಫರೆನ್ಸ್ನಲ್ಲಿ ಡಾಕ್ಟರ್ಗಳು, ಏನು ಸರ್ ಎಲ್ಲ ಟೆಸ್ಟಿಗೆ ಹೋದರೆ ಎಲ್ರಿಗೂ ಬಿ ಟ್ವೆಲ್ ಡೆಫಿಷಿಯನ್ಸಿ, ಎಲ್ರಿಗೂ ವೈಟಮಿನ್ ಡಿ ಡೆಫಿಷಿಯನ್ಸಿ ಅಂತ.
ಹ್ಮ್ ಹ್ಮ್
ತೊಂದರೆ ಇಲ್ಲ, ಇದಕ್ಕೆಲ್ಲ ಮದ್ದು ತೆಕ್ಕೊಂಡ್ರೆ ಒಳ್ಳೆ ಹಾಳು ಅಂತ ನಾನು ಹೇಳಿಲ್ಲ. ಆದರೆ ವೈಟಮಿನ್ ಡಿ ಎಲ್ಲ ಮದ್ದು ಭಾಳ ಡೇಂಜರಸ್, ಅದು ಸುಮ್ಮನೆ ತೆಕ್ಕೊಳ್ಬಾರ್ದು.
ಹ್ಮ್.
ನಿಮಗೆ ವೈಟಮಿನ್ ಡಿ ಕಮ್ಮಿ ಇಲ್ಲದವಾಗ ನೀವು ವೈಟಮಿನ್ ಡಿ ತಗೊಂಡ್ರೆ ಹೈಪರ್ ವೈಟಮಿನೋಸಿಸ್ ಡಿ ಅಂತ ಒಂದು ಬರ್ತದೆ, ಒಂದು ಕಾಯಿಲೆ. ಅಂದರೆ ವಿಟಮಿನ್ ಡಿ ಹೆಚ್ಚಾಗಿ. ಈ ವಿಟಮಿನ್ ಡಿ ಅಂದರೆ ಅದು ಫ್ಯಾಟ್ ಸಾಲ್ಯುಬಲ್ ವೈಟಮಿನ್, ಅದು ನೀರಿನಲ್ಲಿ ಮೂತ್ರದಲ್ಲಿ ಹೋಗೋದಿಲ್ಲ. ಹಾಗಾಗಿ ಅದು ಹೆಚ್ಚಾದರೆ ಬಹಳ ದೊಡ್ಡ ಕಾಯಿಲೆ ಬರ್ತದೆ. ಈ ಕಾಯಿಲೆ ಗುಣ ಮತ್ತೆ ಮದ್ದೇ ಇಲ್ಲ, ಇದು ಕ್ಯಾನ್ಸರ್ಗಿಂತ ದೊಡ್ಡ ಕಾಯಿಲೆ ಹೈಪರ್ ವೈಟಮಿನೋಸಿಸ್ ಡಿ. ಹಾಗಾಗಿ ಸುಮ್ಮನೆ ಏನೋ ರಿಪೋರ್ಟ್ನ ಮೇಲೆ ಹೊಂದಿಕೊಂಡು ಔಷಧಿ ತೆಕ್ಕೊಳ್ಬೇಡಿ. ಪೇಷಂಟಿಗೆ ಏನು ಪ್ರಾಬ್ಲಮ್ ಉಂಟು ಅಂತ ನೋಡಿ ಅದನ್ನು ಔಷಧಿ ತೆಕ್ಕೊಳ್ಳಿ.